ನಾಲ್ಕು ಪರ್ಸೆಂಟ್ ಮೀಸಲಾತಿ ಬಗ್ಗೆ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದರ ರೂಪುರೇಷೆಗಳು
ನಾಲ್ಕು ಪರ್ಸೆಂಟ್ ಮೀಸಲಾತಿ ಒಂದೇ ಅಲ್ರಿ, ರಾಜ್ಯ ಸರ್ಕಾರ ಇರಬಾರ್ದು ನಮ್ಮನ್ನು ಕೇಳಿದರೆ. ಇವತ್ತು ಅವ್ರದ್ದೇ, ಇವತ್ತು ನಿನ್ನೆ ಅಧಿವೇಶನದೊಳಗೆ ಅವ್ರದ್ದೇ ಮಂತ್ರಿಗಳು ಆರೋಪ ಮಾಡ್ತಾರೆ ನಮ್ಮದು ಹನಿ ಟ್ರ್ಯಾಪ್ ಮಾಡ್ಯಾರ ಅಂಥೇಳಿ. ಅಂದ್ರೆ ಎಲ್ಲಿವರೆಗೆ ಪರಿಸ್ಥಿತಿ ಹೋಗೈತಂದ್ರೆ ಇಡೀ ವ್ಯವಸ್ಥೆ ನನ್ನ ಕೈಯಲ್ಲಿರಬೇಕು, ನಾನೇ ಸರ್ವಾಧಿಕಾರಿ ಆಗಬೇಕು ಅನ್ನುವಂಥ ಮಂತ್ರಿಗಳು ತಮ್ಮ ಪ್ರಭಾವವನ್ನು ಬಳಸಿಕೊಂಡು ಇವತ್ತು ರಾಜ್ಯದ ಅನೇಕ ರಾಜಕಾರಣಿಗಳ ಮೇಲೆ ಇಂಥ ದುಷ್ಕೃತ್ಯ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮೊದಲು ಅದನ್ನು ಸರ್ಕಾರ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕಲಿ. ಇವತ್ತು ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಈ ಟೆಂಡರ್ನೊಳಗೆ ಅವಕಾಶ ಕೊಟ್ಟು ಇನ್ನು ಉಳಿದಂಥ ಅನೇಕ ಎಂಜಿನಿಯರ್ಗಳು, ಆಮೇಲೆ ಅದಕ್ಕೆ ಟೆಕ್ನಿಕಲ್ ಸಂಬಂಧಪಟ್ಟಂಥ ಅನೇಕ ಸ ಇವರಿದ್ದಾರೆ, ಅವ್ರಿಗೆ ಬೇಕಾದ್ರೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಲಿ. ಅದನ್ನು ಬಿಟ್ಟು ಇವರು ತುಷ್ಟೀಕರಣ ಮಾಡಲಿಕ್ಕೆ ಎಲ್ಲಿ ಮಟ್ಟ ನೀವು ರಾಜ್ಯವನ್ನು ಈ ರೀತಿ ಜನರನ್ನ ಗೋಳು ಹಾಕೊಳ್ಳೋದು, ಜನರ ಜೊತೆ ಆಟ ಆಡೋದು? ನಿಮಗೆ ಅಧಿಕಾರ ಇದೆ, ಶಾಶ್ವತ ಅಲ್ಲ, ಯಾರಿಗೂ ಕಾಲಚಕ್ರ ಇದೆ, ನಿಮಗೂ ಈ ಪರಿಸ್ಥಿತಿ ಬರ್ತೈತಿ. ಆದ್ರೆ ಇವತ್ತು ನೀವು ಸರ್ಕಾರದೊಳಗೆ ಕೂತ್ಕೊಂಡು ಮಾಡ್ತಾ ಇರೋದು ಏನಂತ ಹೇಳಿ ನೀವು ಒಂದ್ಸಲ ಆತ್ಮವಿಮೋಚನ ಮಾಡಿಕೊಡ್ರಿ, ಆತ್ಮಾವಲೋಕನ ಮಾಡಿಕೊಡ್ರಿ. ಸಿದ್ದರಾಮಯ್ಯನವ್ರಿಗೆ ಒಂದು ಅಂಶ ಕಾರ್ಯಕ್ರಮ, ನನ್ನ ಅವಧಿ ಅಂತೂ ಮುಗೀತು, ನನ್ನ ಕೆಳಗಿಳಿಸ್ತಾರ. ಅಷ್ಟರೊಳಗೆ ಕಾಂಗ್ರೆಸ್ನು ಹಾಳು ಮಾಡಿ ರಾಜ್ಯದ ಜನತೆ ಪೂರ್ತಿ ಸ ಕರ್ನಾಟಕ ರಾಜ್ಯ ಸರ್ವನಾಶ ಆಗಲಿ ಅನ್ನುವಂಥ ಒಂದು ವ್ಯವಸ್ಥೆಗೆ ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ. ಡಿ ಕೆ ಅವರು ಯಾವ್ದಾರ ರೀತಿ ಯಾಕೋದಕ್ಕೆ ಪ್ರಭಾವ ಬಳಸಿ ನಾನು ಮುಖ್ಯಮಂತ್ರಿ ಆಗಲೇಬೇಕಂತ ಅವ್ರು ಹೊಂಟಿದ್ದಾರೆ. ಅದ್ರ ಮಧ್ಯೆ ಈ ಕರ್ನಾಟಕದ ಏಳು ಕೋಟಿ ಜನ ನಾವು ಸಾಯ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ರಾಜ್ಯದಲ್ಲಿಯೂ ಕೂಡ ಈಗಾಗಲೇ ವಿಧಾನಸಭಾ ಮುಗಿದ ಮುಗಿಸಾಲೆಯಲ್ಲಿ ನಮ್ಮ ಶಾಸಕರು ಈಗಾಗಲೇ ಅದನ್ನು ಧರಣಿಯನ್ನು ಕೂಡ ಮಾಡ್ತಾ ಇದ್ದಾರೆ.
ಸರ್, ರಾಹುಲ್ ಗಾಂಧಿ ಮಾದಿತರ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಅಂತ ಹೇಳ್ತಾರೆ.
ಯಾರು?
ರಾಹುಲ್ ಗಾಂಧಿ ಅವರು ಮಾದಿರದಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಅಂತ ಹೇಳ್ತಾರೆ.
ರಾಹುಲ್ ಗಾಂಧಿಯವರಿಗೆ ಅಲ್ರಿ, ರಾಹುಲ್ ಗಾಂಧಿಯವರು ಆ ಮಾ ಆ ಮಾತು ಹೇಳಬಾರ್ದು, ನಿರುದ್ಯೋಗ ತಾಂಡವಾಡಾಗತೈತಿ ಅಂತ ಹೇಳಿ.
ಅದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅದೇ?
ಯಾಕಂದ್ರೆ ಅವ್ರು ಆಲೂಗಡ್ಡೆ ಹಾಕಿ ಚಿನ್ನ ತೆಗೆಯುವಂಥ ಮಷಿನ್ ಐತೆ ಅವ್ರ ಕಡೆ, ಅದಕ್ಕೆ ಅವ್ರಿಗೆ ಎಲ್ಲಿ ಬರ್ತೈತಿ ನಿರುದ್ಯೋಗದ ಪ್ರಶ್ನೆ? ಅವ್ರಿಗೆ ಉದ್ಯೋಗ ಕೊಟ್ಕೊಂತ ಹೇಳ್ರಿ, ಅವ್ರು ಚಿನ್ನ ಬೆಳಿತಾರಲ್ಲ.
ರಾಜ್ಯ ಸರ್ಕಾರ ಏನ್ ಮಾಡ್ತು ಅಂತ ಇವಾಗ ನಿರುದ್ಯೋಗ?
ರಾಜ್ಯ ಸರ್ಕಾರ ನೋಡ್ರಿ, ನಿಜವಾಗ್ಲೂ ಹೇಳ್ತೀನಿ, ಲೂಟಿ ಮಾಡ್ತಾ ಇದ್ದಾರೆ. ಒಂದು ಅಂಶ ಕಾರ್ಯಕ್ರಮ ನಾವು ಗಟ್ಟಿಯಾಗಿರ್ಬೇಕು ಹಣಕಾಸಿನಿಂದ ಅಂಥೇಳಿ ವೈಯಕ್ತಿಕವಾಗಿ ಎಲ್ಲ ಮಂತ್ರಿಗಳು ಹಿಡ್ಕೊಂಡು ಇವತ್ತಲ್ಲಿ ಇಲ್ಲೇ ನಮ್ಮ ಉಸ್ತುವಾರಿ ಸಚಿವರಾದಂಥ ಲಾಡ್ ಅವ್ರ ಪರಿಸ್ಥಿತಿ ಏನಾಗಿದೆ? ನಿನ್ನೆ ವಿಧಾನಸೌಧದಲ್ಲಿ ಅವ್ರ ಮಾನ ಮರ್ಯಾದೆ ಎಲ್ಲ ಹರಾಜಾಗಿದೆ. ಆರುನೂರು ರೂಪಾಯಿದ್ದು ಒಂದು ಕಿಟ್ಟಿಗೆ ಎರಡು ಸಾವಿರದ ಆರುನೂರು ರೂಪಾಯಿ ಹಚ್ಚಿದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ.
ಸರ್
ಲಾಡ್ ಅವ್ರು ಇಲ್ಲಿ ಮೋದಿಯವ್ರಿಗೆ ಬೈದು ಒಂದು ಬಿಟ್ರೆ, ಮೋದಿಯವ್ರಿಗೆ ಬೈದ್ಕೊಂಡು ನಾ ಪತ್ರಿಕೆ ಒಳಗೆ ಬರ್ತೀನಿ, ಮೀಡಿಯಾದಾಗ ಬರ್ತೀನಿ, ದೊಡ್ಡ ಮನುಷ್ಯ ಹಾಕಿನ ಅಂತ ತಿಳ್ಕೊಂಡ್ರೆ ಲಾಡ್ ಅವ್ರೆ. ಇದು ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಊರು ಅಲ್ಲಿದೆ, ನಾನು ಇಲ್ಲಿರೋದು ಸುಮ್ಮನೆ ಅಂತೇಳಿ ಅದಾರ ಅವ್ರು. ಸೊಂಡೂರಿಗೆ ಅವ್ರು ಮತ್ತೆ ಹೋಗ್ತಾರೆ. ಇಲ್ಲಿ dharwad ಜಿಲ್ಲೆ ಕಲಘಟಗಿ ಜನರ ಕ್ಷೇತ್ರದ ಜನರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. dharwad ಜಿಲ್ಲೆ ಉಸ್ತುವಾರಿ ಆದಾಗಿಂದ ಅವ್ರದ್ದು ಇಲ್ಲಿ ಯಾವುದೇ ಸಿಂಗಲ್ ನಯಾ ಪೈಸಾ ಅಭಿವೃದ್ಧಿ ಕೆಲಸ ಇದೆ. ಮತ್ತು hubli ಧಾರವಾಡಕ್ಕಂತೂ ಅವ್ರಿಗೆ ಏನೂ ಕೊಡುಗೆಯನ್ನು ಕೊಟ್ಟಿಲ್ಲ.
ಸರ್, ಸರ್ಕಾರದಲ್ಲಿ ದುಡ್ಡಿನ ಕೊರತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವಾಗ ವಿದ್ಯುತ್ ದರ ಏರಿಸ್ತಾ ಇದ್ದಾರೆ, ಎರಡು ಯೂನಿಟ್ ಜಾಸ್ತಿ ಮಾಡ್ತಾ ಇದ್ದಾರೆ.
ನೋಡ್ರಿ, ಸರ್ಕಾರದಲ್ಲಿ ದುಡ್ಡಿನ ಕೊರತೆ ಇಲ್ಲ ಅಂದ್ರೆ ಇವತ್ತು ಶಾಸಕರಿಗೆ ಅನುದಾನ ಯಾಕೆ ಕೊಡ್ತಾ ಇಲ್ಲ?
ಶಾಸಕರಿಗೆ ಅನುದಾನ ಯಾಕೆ ಕೊಡ್ತಾ ಇಲ್ಲ? ಕೆ ಎಸ್ ಆರ್ ಸಿಯಲ್ಲಿ ಸಂಬಳ ಕೊಡ್ತಾ ಇಲ್ಲ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಾ ಇಲ್ಲ. ಇವತ್ತು ನಮಗೆ ನಿನ್ನೆ ಲೆಟರ್ ಬಂದಿದೆ ಮಹಾನಗರ ಪಾಲಿಕೆಗೆ, ನಮ್ಮ ಸ್ಯಾಲ್ರಿ ಗ್ರಾಂಟ್ ಏನಿದೆ, ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಅಧಿಕಾರಿಗಳ ಸ್ಯಾಲ್ರಿ ಗ್ರಾಂಟ್ ಏನಿದೆ ಅದನ್ನು ಕೂಡ ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ನೀವು ಜನರಲ್ ನಿಮ್ಮ ಟ್ಯಾಕ್ಸ್ನಲ್ಲಿ ಕೊಡಿ ಅಂಥೇಳಿ ಸರ್ಕಾರ ಪತ್ರ ಬರೆದಿದೆ. ನಾಚಿಕೆ ಆಗ್ಬೇಕಲ್ಲ, ನಾಚಿಕೆ ಆಗ್ಬೇಕಲ್ಲ ಇವರಿಗೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ.
ಇನ್ನೊಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಪದಾಧಿಕಾರಿ ನೇಮಕ ಮಾಡ್ತಾರೆ, ಅವ್ರು ಗೌರವಧನವನ್ನ ಕೊಡ್ತಾ ಇರ್ತಾರೆ. ಅದ್ರ ಸಾರ್ವಜನಿಕ ತೆರಿಗೆ ಹಣವನ್ನು ಲೂಟಿ ಮಾಡ್ದಂಗೆ
ಅದನ್ನೇ ಹೇಳಿದ್ದು ನಾನು, ಲೂಟಿನೇ ಮಾಡ್ತಾ ಇದ್ದಾರೆ ಇವರು, ಬೇರೆ ಏನೂ ಕೆಲಸ ಇಲ್ಲ, ಲೂಟಿನೇ ಮಾಡ್ತಾ ಇದ್ದಾರೆ, ಪಕ್ಕಾ ಲೂಟಿ ಮಾಡ್ತಾ ಇದ್ದಾರೆ.
ಶಾಸಕರ ಸ್ಥಾನಮಾನಕ್ಕೂ ಕುತ್ತು ಬಂದಂಗೆ ಸರ್ ಅವ್ರನ್ನ.
ನೋಡ್ರಿ, ಶಾಸಕರಿಗೆ ಸ್ಥಾನಮಾನ ಇದ್ರಲ್ಲ, ಅವರಿಗಂತೂ ಕಾಂಗ್ರೆಸ್ನವರಿಗೆ ಶಾಸಕರಿಗೆ ಮಾನ ಮರ್ಯಾದಿಲ್ಲ, ದುಡ್ಡು ಮಾಡೋದೊಂದು ಬಿಟ್ಟರೆ ಬೇರೆ ಏನೂ ವಿಚಾರ ಅವ್ರ ತಲೆಯೊಳಗೆ ಇಲ್ಲ. ಅವ್ರವ್ರು ತಿಳ್ಕೊಬೇಕಾಗಿತ್ತು ನಮ್ಮ ಹಕ್ಕು, ನಮ್ಮ ಪ್ರತಿಭಟನೆ ಏನು, ನಮ್ಮ ಹಕ್ಕೇನು, ನಮ್ಮ ಕರ್ತವ್ಯ ಏನು ಅನ್ನೋದು. ಅವರು ತಮ್ಮ ಕಾಲ ಮೇಲೆ ತಾವೇ ಚಲ್ ಕಲ್ಲು ಚಲ್ಕೊಳತ್ತಾರ ಅಷ್ಟೆ.